ಹೊಸಕೋಟೆ ನಿವೇಶನ ರಹಿತ ಕುಟುಂಬಕ್ಕೆ ಶೀಘ್ರವಾಗಿ ಮನೆ ಶಾಸಕ ಶರತ್ ಬಚ್ಚೇಗೌಡ ಭರವಸೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನ ನಡವತ್ತಿ ಗ್ರಾಮದಲ್ಲಿ ಹಿಂದುಳಿದ ವರ್ಗ ಹಾಗೂ ನಿವೇಶನ ರಹಿತ ಕುಟುಂಬಗಳು ಹೆಚ್ಚಾಗಿದ್ದು, ಗ್ರಾಮದ ಮೂವತ್ತೊಂದು ಗುಂಟೆ ಜಾಗವನ್ನು ಸ್ಲಂ ಬೋರ್ಡ್ಗೆ ಹಸ್ತಾಂತರ ಮಾಡಿ ಸರಕಾರದಿಂದ ನೂರ ಐವತ್ತು ಮನೆಗಳನ್ನು ನಿರ್ಮಾಣ ಮಾಡಲು ಮಂಜೂರು ಮಾಡಿಸಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದಲ್ಲಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗದ ಫಲಾನುಭವಿಗಳಿಗೆ ವಸತಿ ಯೋಜನೆಗಳನ್ನು ಒದಗಿಸುವ ಮೂಲಕ ಸರ್ವರಿಗೂ ಸೂರು ಒದಗಿಸುವುದು ನಮ್ಮ ಸರ್ಕಾರದ ಉದ್ದೇಶವಾಗಿದೆ. ನಿವೇಶನ ರಹಿತರು ಸರ್ಕಾರಕ್ಕೆ ಅರ್ಜಿ ಹಾಕಿದರೆ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡು ಸುಸಜ್ಜಿತವಾದ ಮನೆಗಳನ್ನು ನಿರ್ಮಿಸಿ ಕೊಡಲಾಗುವುದು. ಸಮಾಜದಲ್ಲಿ ಆರ್ಥಿಕವಾಗಿ ದುರ್ಬಲರಾಗಿರುವ ವರ್ಗಗಳಿಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕಡಿಮೆ ವೆಚ್ಚದಲ್ಲಿ ಸೂರು ನಿರ್ಮಿಸಿಕೊಡುವ ಮೂಲಕ ಅವರ ಜೀವನ ಮಟ್ಟವನ್ನು ಸುಧಾರಿಸುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಹೊಸಕೋಟೆ, ಕೊರಳೂರು, ಮಲ್ಲಸಂದ್ರ ಹಾಗೂ ನಡವತ್ತಿ ಗ್ರಾಮಗಳಲ್ಲಿ ವಿವಿಧ ಇಲಾಖೆಗಳಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು.
ಇವ್- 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 ಇವತ್ತು ನಾವು ನಮ್ಮ ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಕೊರಳೂರು, ಮಲ್ಲಸಂದ್ರ ಮತ್ತು ನಡವತ್ತಿ ಗ್ರಾಮಗಳಲ್ಲಿ S C P T S P ಅಡಿಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ನಿಧಿ ಅಡಿಯಲ್ಲಿ ಒಟ್ಟಾರೆ ಒಂದು ಕಾಲು ಕೋಟಿ ರೂಪಾಯಿಯ ರಸ್ತೆ ಸಿ ಸಿ ರಸ್ತೆ ಚರಂಡಿಗಳ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಮಾಡಿ ಗುದ್ಲಿ ಪೂಜೆ ಮಾಡಿ ನಮ್ಮ ಎಲ್ಲ ಮುಖಂಡರುಗಳ ಜೊತೆ ಇವತ್ತು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತಿಲ್ಲಿ ನಡವತ್ತಿ ಗ್ರಾಮದಲ್ಲಿ ಜಾಗದ ಕೊರತೆ ಇದ್ದು ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಯ ಜನಾಂಗದವರು ಇರ್ತಕ್ಕಂಥವ್ರು, ಬಡವರು ಇರ್ತಕ್ಕಂಥವ್ರು, ತುಳಿತಕ್ಕೊಳಗಾದವರು ಇರ್ತಕ್ಕಂಥವ್ರಿಂದ ಇಲ್ಲಿ ನಾವು ಸೈಟ್ಗಳು ಮಾಡ್ಕೊಡೋಕೆ ಆಗದೇ ಇರೋದ್ರಿಂದ ಈ ಗ್ರಾಮಕ್ಕೆ ವಿಶೇಷವಾಗಿ ನಮ್ಮ ಎಲ್ಲ ಯಾರು ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಒಟ್ಟಾರೆ ಎಲ್ಲರೂ ಸೇರಿಸಿ ಮೂವತ್ತೊಂದು ಗುಂಟೆ ಜಾಗನ ಇಲ್ಲಿ ಒಂದು ಸ್ಲಮ್ ಬೋರ್ಡ್ ವತಿಯಿಂದ ಮನೆಗಳನ್ನ ಅಪಾರ್ಟ್ಮೆಂಟ್ಸ್ ಮಾಡೋಕ್ಕೋಸ್ಕರ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಆ ಮೂವತ್ತೊಂದು ಗುಂಟೆನ ನಾವು ಸ್ಲಮ್ ಬೋರ್ಡ್ಗೆ ಹಸ್ತಾಂತರ ಮಾಡಿ ಅವ್ರ ಕಡೆಯಿಂದ ಮೊನ್ನೆ ಆದಂಥ ಬೋರ್ಡ್ ಮೀಟಿಂಗಲ್ಲಿ ನಡವತ್ತಿ ಗ್ರಾಮಕ್ಕೆ ನೂರ ಐವತ್ತು ಮನೆಗಳನ್ನ ಇವತ್ತು ಸರ್ಕಾರದ ಕಡೆಯಿಂದ ಮಂಜೂರಾಕಿ ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಸಮೇತನಹಳ್ಳಿಯಲ್ಲಿ ಮೂವತ್ತು ಗುಂಟೆಯಲ್ಲಿ ನೂರೈವತ್ತು ಮನೆ, ಅದೇ ರೀತಿಯಲ್ಲಿ ನಡವತ್ತಿಯಲ್ಲಿ ಇಲ್ಲಿರ್ತಕ್ಕಂಥ ಮೂವತ್ತೊಂದು ಗುಂಟೆಯಲ್ಲಿ ನೂರೈವತ್ತು ಮನೆಗಳು ಅವನ್ನೆಲ್ಲ ಸೇರಿ ಮಾಡ್ಕೊಂಡಿದ್ದೀವಿ. ಇದನ್ನು ಸಂಪೂರ್ಣವಾಗಿ ಉಚಿತವಾಗಿ ಯಾರಿಗೂ ಕೂಡ ಯಾವುದೇ ಒಂದು ಹೊರೆ ಇಲ್ಲದೆ ಮಾಡಿಕೊಡೋಂಥದ್ದು. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಇಲ್ಲಿರ್ತಕ್ಕಂಥ ಸ್ಥಳೀಯವಾದಂಥ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ಯಾರ್ಯಾರಿಗೆ ಏನೇನು ಒದಗಿಸ್ಕೊಡ್ಬೇಕು ಒದಗಿಸ್ಕೊಡ್ತೀವಿ. ವಿಶೇಷವಾಗಿ ನಾನಿಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರ ಗಮನಕ್ಕೆ ತಂದ್ಕೊಳ್ಳೋಂಥದ್ದು, ಏನೇ ಹಣ ಕಟ್ಟಬೇಕಾಗಲಿ ಏನೇ ಆಗಬೇಕಾಗಲಿ ಇದು ನೇರವಾಗಿ ಸರ್ಕಾರಕ್ಕೆ ಪಾವತಿ ಮಾಡೋಂಥದ್ದು. ಯಾವುದೇ ಮಧ್ಯವರ್ತಿಗಳ ಪ್ರವೇಶ, ಮಧ್ಯವರ್ತಿಗಳ ಹಾವಳಿ, ಹೆಸರು ಕೊಟ್ಟು ಸೇರಿಸೋಂಥದ್ದು ತೆಗೆಯೋಂಥದ್ದು ಯಾವುದೂ ಇಲ್ಲ. ಒಂದು ಅಪಾರ್ಟ್ಮೆಂಟ್ಗೆ ನೂರೈವತ್ತು ಮನೆಗೆ ಒಂದು ಅಪಾರ್ಟ್ಮೆಂಟ್ಗೆ ಇಲ್ಲಿ ಕೇಳ್ತಿರ್ತಕ್ಕಂಥದ್ದು ಸರ್ಕಾರಕ್ಕೆ ಕಟ್ಟಬೇಕಾದಂಥದ್ದು ಒಂದು ಲಕ್ಷ ರೂಪಾಯಿ. ಮಿಕ್ಕಿದ್ದು ಸರ್ಕಾರನೇ ಅದ್ರ ಮೇಲೆ ಸಬ್ಸಿಡಿ ಕೊಟ್ಟು ಕಟ್ಸ್ಕೊಡುತ್ತೆ. ಆದರೆ ಯಾರ್ಯಾರು ಮಂಜೂರಾಗ್ತದೋ ಮನೆ ಅವರು ಸರ್ಕಾರಕ್ಕೆ ಒಂದು ಲಕ್ಷ ಕಟ್ಟಬೇಕು. ಯಾವ ವ್ಯಕ್ತಿಗಳಿಗೂ ಕೊಟ್ಟಂದ್ರೆ ಯಾರಿಗೂ ಬೇರೆಯವ್ರಿಗೆ ಕೊಡೋಂಥದ್ದಿಲ್ಲ, ಸರ್ಕಾರಕ್ಕೆ ಕಟ್ಟಬೇಕಾಗಿದೆ. ಅದರಿಂದ ಎಲ್ಲಿ ಕೂಡ ಇಲ್ಲಿ ದಾರಿ ತಪ್ಪಿಸೋಂಥದ್ದು, ಬೇರೆ ಕಳ ಬೇರೆ ಥರ ತಿಳ್ಕೊಳ್ಳೋಂಥದ್ದು, ಬೇರೆ ಮಧ್ಯವರ್ತಿಗಳಿಗೆ ಕೊಡೋಂಥದ್ದು ಯಾವುದೇ ಅಗತ್ಯ ಇಲ್ಲ. ನೇರವಾಗಿ ಸರ್ಕಾರಕ್ಕೆ ಹಣ ಪಾವತಿ ಮಾಡಲಿ. ಮನೇನ ಬೀಗ ಸಮೇತ ಲೈಟು, ಒನ್ ಬಿ ಎಚ್ ಕೆಗೆ ಏನು ಬೇಕೋ ಅಲ್ಲಿ ಕಿಚನ್, ಅಡುಗೆ ಮನೆ, ಹಾಲು ಎಲ್ಲ ಸೇರಿಸಿ ಮಾಡಿ ನಾವು ಅವ್ರಿಗೆ ಹಸ್ತಾಂತರ ಮಾಡ್ಕೊಳ್ಳೋಂಥ ಕೆಲಸನ ಸರ್ಕಾರದ ವತಿಯಿಂದ ನಾವು ಇದು ಮಾಡಿಕೊಡ್ತೀವಿ.
ಸರ್, ಮೂರು ಗ್ರಾಮದಲ್ಲಿ ಯಾವ ಯೋಜನೆ ಸರ್ ಕಾರ್ಯಕ್ರಮ?
S C P T S P ಅಡಿಯಲ್ಲಿ ಇವತ್ತು ನಾವು ಕೊರಳೂರು ಗ್ರಾಮದಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ.
ಕ್ಯಾಮ್ರಾಮನ್ ಚರಣ್ ಜೊತೆ ರಾಧಾಕೃಷ್ಣ, MMK ನ್ಯೂಸ್, ಹೊಸಕೋಟೆ. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.